ಅದಕ್ಕೆ ಬಿಜೆಪಿಗೆ ಏನಾಗ್ಬಿಟ್ಟಂತಂದ್ರೆ ಒಂದು 100 ಸುಳ್ಳು ಹೇಳಿ ಒಂದು ಸತ್ಯ ಮಾಡಕ್ಕೆ ಹೋಗ್ತಾರೆ. ದಯವಿಟ್ಟು ಅದು ಮಾಡಬೇಡಿ. ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಅವ್ರ ನಂಬಿಕೆ ಇಲ್ಲ. ಈಗ ಒಂದು ಪಂಚಾಯತ್ ಅಧ್ಯಕ್ಷ ನಾವು ರಾಜೀನಾಮೆ ಕೊಡ್ಬೇಕಂತ ತನ್ನ ರಿಸಲ್ಟ್ ಇದ್ರು ಕೊಡ್ತಾನೆ, ಒಂದು ಕಳಂಕ ತಂದು ಹಾಕ್ತಾರೆ ಮುಖ್ಯಮಂತ್ರಿ ಹೆಸರು ಕೆಡಿಸ್ಬೇಕಂತ. ಎಂದೂ ಸಿದ್ದರಾಮಯ್ಯ ಸಾಹೇಬನ ಎಂದೂ ಅದ್ರ ಹೆಸರು ಕೆಡ್ಸಕ್ಕೆ ಸಾಧ್ಯ
5 ವರ್ಷ ಅವ್ರ ಮುಂದುವರಿತಾರೆ ಸರ್ ಕಂಟಿನ್ಯೂ.
ಅಲ್ಲ. ನೋಡಿ, ಮುಂದುವರಿಗೂ ಈಗ ನಾವು ಮೆಜಾರಿಟಿ ಇದೇವೆ, ಅವರ ಮುಖ್ಯಮಂತ್ರಿ ಇದಾರ, ಮತ್ತೆ ಅದ್ರ ಪ್ರಶ್ನೆ ನಮಗೆ ಕೇಳ್ತೀರಿ ನೀವು.
ಅಲ್ಲ, 2.5 ವರ್ಷ ಆದ್ಮೇಲೆ ಅಧಿಕಾರ ಹಂಚಿಕೆ ಐತೆ.
ಅದು ಪಕ್ಷದ ಹೈಕಮಾಂಡ್, ನಾನು ಹೇಳಂಗಿಲ್ಲ. ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ತಗೋತೈತೆ ನಾವೆಲ್ಲ ನಮ್ಮ ಪಕ್ಷ ಬದ್ದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಯಾರ, DK Shivakumar ಸಾಹೇಬ್ರು ಹೇಳ್ಯಾರ, ಸಂಪುಟದ ಎಲ್ಲ ಸಚಿವರು ಹೇಳ್ಯಾರ, MLAಗಳು ಮೊನ್ನೆ ಮೈಸೂರಲ್ಲಿ ನಡೆದಂಥ ಸಮಾವೇಶದಲ್ಲಿ, ಜನಾಂದೋಲನ ಸಮಾವೇಶದಲ್ಲಿ ಒಕ್ಕಟ್ಟಾಗಿ 136 ಮಂದಿ ಅಲ್ಲಿತ್ತು ಸಿದ್ದರಾಮಯ್ಯ ಸಾಹೇಬ್ ಬೆಂಬಲ ಅಂತ ಹೇಳಿದ್ವಿ. ಮತ್ತು ಇದಕ್ಕಿಂತ ಹಿಂದೆ ಬೇಕು? ಅದಕ್ಕೆ ಏನೂ ಆಗೋದಿಲ್ಲ. ಇವತ್ತೇನು ದುಡ್ಡು ಬರೋದಿಲ್ಲ ಅಂತ ಹೇಳ್ತಾರಂತ ಸುಳ್ಳು. ಗ್ಯಾರಂಟಿ ಯೋಜನೆ ಬಂದ್ ಮಾಡೋದಿಲ್ಲ ಅಂತ ಹೇಳ, ಅದು ಕಂಟಿನ್ಯೂ ಮಾಡ್ತೇವೆ. ಯಾರಿಗೆ ಬೇಡ ಅಂತಾರೆ ವಾಲಂಟ್ರಿಗೆ ಅವ್ರು ಬಿಡ್ಲಿ ಬೇಕಾದ್ರೆ. BJP ಏನೋ ತೊಗೊಳಕ್ ಬರಲ್ಲ ಅಂತ ಅವರೆಲ್ಲ ಪಟ್ಟಿ ಮಾಡ್ಬೇಕಾದ್ರೆ ಈ ಸಾರಿ.